ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸತೀಶ್. ಇದು ನಾನು ಕಲಿತ ಮೊದಲ ಪಾಠಶಾಲೆ. ಈ ಲಾಂಛನ ಎಲ್ಲ ಈ ವರ್ಷ ಆಗಿರೋದು ನೋಡಿ. ಅಬ್ಬಾಸಿಯ ಬಯಲು ರಂಗಮಂದಿರ, ಆಲ್ದೂರು. ಇಲ್ಲೇ ಪ್ರೇಯರ್ ಹಾಲ್ ಇದು. ಇದು ಉರ್ದು ಸ್ಕೂಲು. ಇಲ್ಲಿಂದ ಅಲ್ಲಿ ತನಕ ಉರ್ದು ಸ್ಕೂಲು. ಈ ಕಡೆ ಪೂರ ಕನ್ನಡ ಮೀಡಿಯಮ್. ಇಲ್ಲಿ ತನಕ ಕನ್ನಡ ಮೀಡಿಯಮ್. ಇದೆಲ್ಲ ಲಾಂಛನ ನೋಡಿ. ಲಾಂಛನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಗೌರ್ಮೆಂಟ್ ಸ್ಕೂಲ್ ಆಲ್ಮೋಸ್ಟ್ ಎಲ್ಲ ಸ್ಕೂಲಲ್ಲೂ ಈಗ ಇದೇ ಥರ ಮಾಡ್ತಿದ್ದಾರೆ ನೋಡಿ. ದೊಡ್ಡ ಕಟ್ಟೆ ಮೇಲೆ ಲಾಂಛನ, ಫ್ಲಾಗ್ ಇಲ್ಲ. ಮಿಡ್ಲ್ ಸ್ಕೂಲ್ ಅಂದರೆ ಏನೋ ಒಂಥರ ಮನಸ್ಸಿಗೆ ಖುಷಿ. ಇಲ್ಲೆಲ್ಲ ಆಟ ಆಡಿದ್ವಿ, ಜಗಳ ಮಾಡಿದ್ವಿ, ಊಟ ಮಾಡಿದ್ವಿ, ಕಲ್ತಿದ್ವಿ, ಹತ್ತಿದ್ವಿ. ನೆನ್ಸ್ಕೊಂಡಾಗ ಏನೋ ಒಂಥರ ಖುಷಿ ಆಗ್ತೈತಿ ಇವತ್ತು ಹೋಗಿ. ನೋಡಿ ಫ್ರೆಂಡ್ಸ್, ಇದು ಪ್ರಿನ್ಸಿಪಲ್ ಚೇಂಬರ್ ರೂಮ್ ಇಲ್ಲಿ ಇದೆ ನೋಡಿ. ಯಾರೂ ಇಲ್ಲ ಸ್ಕೂಲಲ್ಲಿ, ಇವತ್ತು ರಜೆ ಇದೆ. ಆಗಾಗ ಫ್ರೀ ಇದ್ವಲ್ಲ ಅಂತ ಬಂದ್ವಿ ನೋಡಿ. 7 ತನಕ ಇಲ್ಲೇ ಓದಿದ್ದು ಫ್ರೆಂಡ್ಸ್. ಇದೇ ಪ್ರೇಯರ್ ಹಾಲ್. ಇಲ್ಲೇ ನಾವು ಕಲಿತ ಮೊದಲ ಪಾಠಶಾಲೆ. ಇದೇ ನೋಡಿ ನಲಿಕಲಿ ರೂಮು, ಇದು ವಾಶ್ರೂಮು, ಇದೇ ಕುಕ್ಕಿಂಗ್ ರೂಮು. ಲೈನ್ ನೋಡಿ ಚೆನ್ನಾಗಿದೆ. ನಮಸ್ಕಾರ ಮಾಡುವುದು ಸುಲಭ, ಆದರೆ ಮಾಡಿಸಿಕೊಳ್ಳುವುದು ಕಠಿಣ. ಹಾಗೆ ಇಲ್ಲಿ ತುಂಬ ಇದೆ. ದಾನಕ್ಕಿಂತ ವಿದ್ಯಾದಾನವೇ ಶ್ರೇಷ್ಠ. ಒಂದನ್ನು ಪಡೆಯಬೇಕಾದರೆ ಇನ್ನೊಂದನ್ನು ಕಳೆದುಕೊಳ್ಳಬೇಕು. ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ.